ಅಂಗನವಾಡಿ ಐವತ್ತರ ಸಂಭ್ರಮ ಜೊತೆಗೆ ಪತ್ರಕರ್ತರ ಮಗನ ಹುಟ್ಟುಹಬ್ಬ ಆಚರಣೆ. ಕರ್ನಾಟಕದಲ್ಲಿ ಅಂಗನವಾಡಿ ಆರಂಭಗೊಂಡು ಇಂದಿಗೆ ಐವತ್ತು ವರ್ಷ ತುಂಬಿರುವ ಸಂದರ್ಭದಲ್ಲಿ ಅದ್ಧೂರಿಯಾಗಿ ಸುವರ್ಣ ಮಹೋತ್ಸವವನ್ನು ಆಚರಿಸಿದ್ರು. ತಾಲೂಕಿನ ಮುಧೋಳ ಗ್ರಾಮದ ಆರನೇ ಅಂಗನವಾಡಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಕೊಪ್ಪಳ ಅಂಗನವಾಡಿಯ ಐವತ್ತನೇ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಜೊತೆಗೆ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತಾರನೇ ಜಯಂತ್ಯೋತ್ಸವ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರ ನೂರ ಇಪ್ಪತ್ತೊಂದನೇ ಜಯಂತ್ಯೋತ್ಸವ ಆಚರಣೆ ಮಾಡಲಾಯಿತು. ಇದೇ ಅಂಗನವಾಡಿಯಲ್ಲಿ ಕಲಿಯುತ್ತಿರುವ ತಾಲೂಕಿನ ಪತ್ರಕರ್ತರಾದ ಹುಸೇನ್ ಮೋತೆ ಖಾನ್ ಅವರ ಮಗನಾದ ಅಕ್ರಮ್ನ ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ಅಂಗನವಾಡಿಯ ಪುಟ್ಟ ಮಕ್ಕಳೊಂದಿಗೆ ಆಚರಿಸಲಾಯಿತು ಮತ್ತು ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಮಕ್ಕಳೊಂದಿಗೆ ಎಲ್ಲರೂ ಸಂಭ್ರಮ ಹಂಚಿಕೊಂಡ್ರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ನೀಲಮ್ಮ ಕಂಡೋಜಿ, ಅಂಗನವಾಡಿ ಶಿಕ್ಷಕರು ರತ್ನ ದೇವಕ್ಕಿ, ಆಶಾ ಕಾರ್ಯಕರ್ತೆಯರು ದೇವಕ್ಕ ಇನ್ನೋರ್ವರು ಮತ್ತು ಅಂಗನವಾಡಿ ಸಹಾಯಕಿ ಕಸ್ತೂರಮ್ಮ, ಪುಟಾಣಿ ಮಕ್ಕಳ ತಾಯಂದಿರು ಇತರರು ಉಪಸ್ಥಿತರಿದ್ದರು. ವರದಿ ಹುಸೇನ್ ಮೋತೆಖಾನ್.